ಎಲ್ರಿಗೂ ನಮಸ್ಕಾರ ಬಂಧುಗಳೇ. ಈ ಹಿಂದೆ ನಾನು ಈ ಒಂದು ದೇವಸ್ಥಾನದ ಒಂದು ಮಹಿಮೆಯನ್ನು ತೋರ್ಪಡಿಸಿರ್ತೇನೆ, ವಿಡಿಯೋ ಸಹ ಮಾಡಿದ್ದೆ. ಸೊ ಈಗ ನಾವು ಏನು ದೇವರ ಮಲೆ ಏನು ಈ ಒಂದು ಸನ್ನಿಧಿಗೆ ಆಗಮಿಸಿ ಇಲ್ಲಿಂದ ಬೆಳ್ಳುಮಲೆ ಮಾರ್ಗವಾಗಿ ದೋಣನಗಿರಿ ಮಠದಲ್ಲಿ ಉಳಿದುಕೊಳ್ಳುವ ಒಂದು ವ್ಯವಸ್ಥೆ ಮಾಡಿಕೊಂಡು, ಸೊ ಅಲ್ಲಿ ಒಂದು ಯಾವುದೋ ಒಂದು ಬಸವ ಜಯಂತಿ ಅಂತಕ್ಕಂಥ ಒಂದು ಕಾರ್ಯಕ್ರಮ ಇತ್ತು. ಸೊ ಅದನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಿ ತದನಂತರ ಈ ಒಂದು ದೇವರ ಮಲೆಗೆ ಆಗಮಿಸಿ ಇಲ್ಲಿನ ದೇವಸ್ಥಾನದ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತಾ ಇದ್ದೀನಿ. ಸೊ ಇದು ಮಲೆ ಮಹದೇಶ್ವರರು ಪವಾಡ ಮೆರೆದಂತಹ 77 ಮಲೆಗಳಲ್ಲಿ ಒಂದಾದಂತಹ ದೇವರ ಮಲೆ ಇದಾಗಿರ್ತದೆ. ಇಲ್ಲಿ ಪಂದೇಶ್ವರರು ನೆಲೆಸಿರ್ತಕ್ಕಂಥ ಸನ್ನಿಧಿ ಇದಾಗಿರ್ತದೆ. ಈ ಹಿಂದೆ ಈ ಒಂದು ದೇವರ ಮಲೆಯ ಸಂಕ್ಷಿಪ್ತವಾದ ವಿಡಿಯೋನ ಸಮರ್ಪಣೆ ಮಾಡಿರ್ತೀನಿ. ಸೊ ಇಲ್ಲಿ ದೇವರ ಮಲೆ ಅಂತಂದರೆ ಇಲ್ಲಿ ಒಂದು ದೇವಸ್ಥಾನ ಇದೆ ನೋಡಿ, ಇಲ್ಲಿ ಗಿರಿ ಇದೆ, ತಾವು ವೀಕ್ಷಣೆ ಮಾಡಿ, ಇದು ಗಿರಿ. ಸೊ ನೋಡಿ, ನಾವು ಹಾಗಾಗಿ ಹೇಳ್ತಿರ್ತೀನಿ, ಮಹದೇಶ್ವರರ ಪವಾಡ ಮೆರೆದಂತಹ ಮಲೆಗಳು ಎಲ್ಲೆಲ್ಲಿದೆ, ಅದರ ಸುತ್ತಮುತ್ತ 7-8 ಮಲೆಗಳು ಕಾಣಿಸುತ್ತೆ ಅಂತ ಹೇಳ್ತಿರ್ತೀನಿ. ಹಾಗೆ ಇಲ್ಲಿ ನಾವು ಬರಗುಮಲೆಯ ವೀಕ್ಷಣೆ ಪಡಿಬಹುದು, ಹಾಗೆ ಸುತ್ತಮುತ್ತಲೂ ಇನ್ನೂ ಸಾಕಷ್ಟು ಮಲೆಗಳ ಒಂದು ವೀಕ್ಷಣೆಯನ್ನು ಪಡೆಯಬಹುದು ಅಂತ ಹೇಳ್ತಾ, ಸೊ ದೇವರ ಮಲೆಯ ಮತ್ತೊಂದು ವಿಡಿಯೋನ ಎಲ್ಲ ಭಕ್ತವೃಂದಕ್ಕೆ ಸಮರ್ಪಣೆ ಮಾಡಿರ್ತೀನಿ ಬಂಧುಗಳೇ. ಸೊ ದೇವರ ಮಲೆ, ಸೊ ಇಲ್ಲಿ ಜೀರ್ಣೋದ್ಧಾರ ಕಾರ್ಯ ನಡೀತಾ ಇದೆ ನೋಡಿ, ದೇವಸ್ಥಾನದ ಅಭಿವೃದ್ಧಿ ಕಾರ್ಯ ಆಗ್ತಾ ಇದೆ. ಸೊ ಇಲ್ಲಿ 5ನೇ ತಾರೀಕು ಮುಂದಿನ ತಿಂಗಳಲ್ವಾ ಮದೇವ, ಇಲ್ಲಿ ಒಂದು ವಿಶೇಷವಾದ ಪೂಜೆ ಇದೆ ಅಂತೆ. ಸೊ ಆ ಒಂದು ಸಂದರ್ಭದಲ್ಲಿ ಆಗಮಿಸಿ ಈ ಒಂದು ದೇವರ ಮಲೆ ಸಂಬಂಧಿತ ಏನು ಸಂಕ್ಷಿಪ್ತವಾದಂತಹ ವಿಡಿಯೋ ವೀಕ್ಷಣೆಯನ್ನ ಎಲ್ಲ ಭಕ್ತವೃಂದಕ್ಕೆ ಸಮರ್ಪಣೆ ಮಾಡ್ತೀನಿ. ಮಹದೇಶ್ವರರು ಪವಾಡ ಮೆರೆದ 77 ಮಲೆಗಳಲ್ಲಿ ಒಂದಾದಂತಹ ದೇವರ ಮಲೆ ಇದಾಗಿರ್ತದೆ ಬಂಧುಗಳೇ, ದಯವಿಟ್ಟು ನಿರೀಕ್ಷಿಸಿ. ಹಾಗೆ ಮತ್ತೊಂದು ವಿಚಾರ ಅಂದರೆ ನೋಡಿ, ಈ ಒಂದು ಸಣ್ಣ ಹಳ್ಳಿಗೆ, ಈ ಒಂದು ಹಳ್ಳಿಗೆ ಏನಿದೆ ಒಂದು ಆ್ಯಂಬುಲೆನ್ಸ್ ಸೇವೆ ಕೊಟ್ಟಿದ್ದಾರೆ ನೋಡ್ರಿ. ಹಾಸ್ಪಿಟ್ಲು, ಆಂಬುಲೆನ್ಸ್ ಸೇವೆ, ಅಬ್ಬಬ್ಬಬ್ಬ, ಇವ್ರು ನಿಜಕ್ಕೂ ತಮಿಳ್ನಾಡಿನ ಒಂದು ಸರ್ಕಾರ ಏನಿದೆ ನಿಜಕ್ಕೂ ಗ್ರೇಟ್ ಗ್ರೇಟ್ ಗ್ರೇಟ್. ಯಾವ ರೀತಿ ಇದೆ ನೋಡಿ ಹಳ್ಳಿ. ಸೊ ನಮ್ಮ ಕೌದಳ್ಳಿ ಗ್ರಾಮ ಒಂದು ಬೃಹತ್ ಗ್ರಾಮ. ನಮ್ಮ ಕೌದಳ್ಳಿ ಗ್ರಾಮದಲ್ಲಿ ಒಂದು ಆ್ಯಂಬುಲೆನ್ಸ್ ಇಲ್ಲ. ಕೌದಳ್ಳಿ ಮತ್ತು ಮಹದೇಶ್ವರ ಬೆಟ್ಟದಲ್ಲಿ ನೆಟ್ಕೊಂದು ಆ್ಯಂಬುಲೆನ್ಸ್ ಇಲ್ಲ. ನಮ್ಮ ಈ ದೇವರ ಮಲೆ ಇರ್ಬೋದು, ಇಲ್ಲಿ ಸುಮಾರು ಸಣ್ಣ ಸಣ್ಣ ಹಳ್ಳಿಗಳಿವೆ ಸುತ್ತಮುತ್ತ. ಯಾವುದೇ ಸಮಯಕ್ಕೆ ನಿಮ್ಮೊಂದು ದೂರವಾಣಿ ಕರೆ ಹಾಕಿದ್ರೆ ಸಾಕು ಸರ್, ಬಂದ್ಬಿಡ್ತಾರೆ ಅಂತ ಇಲ್ಲಿನ ಸಾರ್ವಜನಿಕರು ಹೇಳ್ತಾರೆ. ನೋಡಿ ಯಾವ ರೀತಿ ಸಣ್ಣ ಸಣ್ಣ ಹಳ್ಳಿ ಇದು. ಇಂಥ ಜಾಗಕ್ಕೆ ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಆ್ಯಂಬುಲೆನ್ಸ್ ಸೇವೆಗಳನ್ನು ಕೊಡಬೇಕು. ನಮ್ಮ ಜನ ಆಗಲ್ಲ, ಬೃಹತ್ ಗ್ರಾಮ ಇದ್ರೂ ಕೊಡಲ್ಲ, ಕುಗ್ರಾಮ ಇದ್ರೂ ಕೊಡೋದಿಲ್ಲ. ನಮ್ಮ ಸರ್ಕಾರಗಳು ಆರೋಗ್ಯದ ವಿಚಾರದಲ್ಲಿ, ವಿದ್ಯೆಯ ವಿಚಾರದಲ್ಲಿ ಎರಡರಲ್ಲೂ ಸಹ ಏನು ಎಜುಕೇಷನ್ ಮತ್ತು ಹೆಲ್ತ್ ಇವೆರಡಕ್ಕೆ ಹೆಚ್ಚಿನ ಆಸ್ಪದವನ್ನು ನೀಡೋದಿಲ್ಲ. ಇದನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ನೀವು ಹೆಲ್ತು ಮತ್ತು ಎಜುಕೇಷನ್ ಇವೆರಡಕ್ಕೆ ಫ್ರೀ ಕೊಟ್ಬಿಟ್ರೆ ತುಂಬ ಒಳಿತು. ಅದನ್ನು ಹೊರತುಪಡಿಸಿ ಈಗ ಕೊಟ್ಟಿರ್ತಕ್ಕಂಥ ಫ್ರೀಗಳೇನಿದೆ, ಬಸ್ ಇರ್ಬೋದು, 2000 ರೂಪಾಯಿ ಇರ್ಬೋದು, ಮತ್ತೊಂದು ಮಗದೊಂದು, ಇದೊಂದು ರಾಜಕೀಯ ದುರುದ್ದೇಶ ಅಂತಕ್ಕಂಥದ್ದನ್ನ ಎಲ್ಲರೂ ಸಹ ಮನದಟ್ಟು ಮಾಡ್ಕೊಳ್ತಾರೆ. ದಯವಿಟ್ಟು ಅದನ್ನು ತೊರೆದು ಫ್ರೀ ಎಜುಕೇಷನ್ನು, ಫ್ರೀ ಹೆಲ್ತು ಇವೆರಡನ್ನ ಕೊಟ್ಬಿಟ್ರೆ ನಿಮ್ಮನ್ನ ಕೊಂಡಾಡ್ತಾರೆ, ಸರ್ಕಾರ ಕೊಂಡಾಡ್ತದೆ. ದಯವಿಟ್ಟು ಇದಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಅಂತ ಈ ಒಂದು ಸಂದೇಶವನ್ನು ನೀಡ್ತಾ ಇದ್ದೀನಿ.